ದೇಶದ ಮಾಜಿ ಪ್ರಧಾನಿ, ಅರ್ಥಶಾಸ್ತ್ರಜ್ಞ ಮತ್ತು ಹಿರಿಯ Congress ನಾಯಕ Dr Manmohan Singh ಅವರು 2024ರ ಲೋಕಸಭಾ ಚುನಾವಣೆಯ ಕೊನೆ ಹಂತದ ಮತದಾನಕ್ಕೂ ಮುಂಚೆ ಮತದಾರರಲ್ಲಿ ವಿಶೇಷ ಮನವಿಯೊಂದನ್ನು ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಅವರು ಪ್ರಧಾನಿ Narendra Modi ಬಳಸೋ ಭಾಷೆ ಮತ್ತು ನೀತಿಗಳನ್ನ ಕಟುವಾಗಿ ಟೀಕಿಸಿದ್ದಾರೆ. ಇದರ ಬಗ್ಗೆ ಗುರುವಾರ ಪತ್ರವೊಂದನ್ನು ಬರೆದಿರೋ ಮಾಜಿ ಪ್ರಧಾನಿ Dr Manmohan Singh ಅವರು, ನನ್ನ ಪ್ರೀತಿಯ ಸಹ ನಾಗರಿಕರೇ, ಭಾರತವು ನಿರ್ಣಾಯಕ ಘಟ್ಟದಲ್ಲಿ ನಿಂತಿದೆ. ಅಂತಿಮ ಸುತ್ತಿನ ಮತದಾನದಲ್ಲಿ ನಿರಂಕುಶ ಆಡಳಿತವನ್ನ ಕೊನೆಗೊಳಿಸುವ ಮೂಲಕ ನಮ್ಮ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನ ರಕ್ಷಿಸಲು ನಮಗೆ ಕೊನೆ ಅವಕಾಶ ಇದೆ. ಪಂಜಾಬ್ ಮತ್ತು ಪಂಜಾಬಿಗಳು ಯೋಧರು. ನಾವು ನಮ್ಮ ತ್ಯಾಗದ ಮನೋಭಾವಕ್ಕೆ ಹೆಸರುವಾಸಿಯಾಗಿದ್ದೇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಸಾಮರಸ್ಯ, ಸಹಬಾಳ್ವೆ ಮತ್ತು ಸಹಜ ನಂಬಿಕೆ ನಮ್ಮ ಮಹಾನ್ ರಾಷ್ಟ್ರವನ್ನ ರಕ್ಷಿಸುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ತಮ್ಮ ಪತ್ರದಲ್ಲಿ Dr Manmohan Singh ಅವರು, ಈ ಚುನಾವಣಾ ಪ್ರಚಾರದ ಸಮಯದಲ್ಲಿ ನಾನು ರಾಜಕೀಯ ಚರ್ಚೆಯನ್ನ ಬಹಳ ಎಚ್ಚರಿಕೆಯಿಂದ ನೋಡ್ತಾ ಇದ್ದೀನಿ. Narendra Modi ಅವರು ಅನೇಕ ದ್ವೇಷಪೂರಿತ ಭಾಷಣಗಳನ್ನ ಮಾಡಿದ್ದಾರೆ. ಅದು ಸಂಪೂರ್ಣವಾಗಿ ವಿಭಜನೆಯ ನಡೆಯಾಗಿದೆ. ಪ್ರಧಾನಿ ಹುದ್ದೆಯ ಘನತೆ ಮತ್ತು ಗಾಂಭೀರ್ಯವನ್ನ ಈ ಮೊದಲು ಯಾವ ಪ್ರಧಾನಿಯೂ ಈ ಮಟ್ಟಕ್ಕೆ ಕುಗ್ಗಿಸಿಲ್ಲ. ಯಾವುದೇ ನಾಯಕರು ನನ್ನ ವಿರುದ್ಧ ಇಂತಹ ಅಸಹ್ಯಕರ, ಅಸಂಸದೀಯ ಮತ್ತು ಕೀಳು ಮಟ್ಟದ ಭಾಷೆಯನ್ನ ಬಳಸಿಲ್ಲ. Narendra Modi ಅವರು ಪ್ರಧಾನಿ ಹುದ್ದೆಯ ಘನತೆ ಮತ್ತು ಗಾಂಭೀರ್ಯವನ್ನ ಕುಗ್ಗಿಸಿರೋ ಮೊದಲ ಪ್ರಧಾನಿ ಅಂತ ಟೀಕಿಸಿದ್ದಾರೆ. ತಮ್ಮ ಪತ್ರದಲ್ಲಿ Dr Manmohan Singh ಅವರು ಕಳೆದ 10 ವರ್ಷಗಳಲ್ಲಿ BJP ಸರ್ಕಾರ ಪಂಜಾಬ್ ಮತ್ತು ಪಂಜಾಬಿ ಜನರನ್ನ ದೂಷಿಸ್ತಾನೆ ಬಂದಿದ್ದಾರೆ. ಪಂಜಾಬ್ನ 750 ರೈತರು ಹುತಾತ್ಮರಾಗಿದ್ದಾರೆ. ರೈತರು ದೆಹಲಿಯ ಗಡಿಯಲ್ಲಿ ತಿಂಗಳುಗಟ್ಟಲೆ ನಿರಂತರವಾಗಿ ಕಾಯ್ತಾ ಇದ್ರು. ಸರ್ಕಾರ ಅವರ ಮೇಲೆ ದಾಳಿ ಮಾಡ್ತು. ಸಂಸತ್ನಲ್ಲಿ ರೈತರನ್ನ ಚಳವಳಿಗಾರರು ಮತ್ತು ಪರಜೀವಿಗಳು ಅಂತ ಕರೆಯಲಾಯಿತು ಅನ್ನೋದನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ತಮ್ಮ ಪತ್ರದಲ್ಲಿ ರೈತರ ಸಮಸ್ಯೆ ಬಗ್ಗೆ ಪ್ರಸ್ತಾಪ ಮಾಡಿರೋ Dr Manmohan Singh ಅವರು 2022ರ ವೇಳೆಗೆ ನಮ್ಮ ರೈತರ ಆದಾಯವನ್ನ ದ್ವಿಗುಣಗೊಳಿಸೋದಾಗಿ Modi ಭರವಸೆ ಕೊಟ್ಟಿದ್ರು. ಆದರೆ ಇದಕ್ಕೆ ವಿರುದ್ಧವಾಗಿ 10 ವರ್ಷಗಳಲ್ಲಿ ರೈತರ ಆದಾಯ ಕಮ್ಮಿಯಾಗಿದೆ. ನಮ್ಮ ಕೃಷಿ ಕುಟುಂಬಗಳ ಉಳಿತಾಯವನ್ನ ನಾಶ ಮಾಡಿ ಅವರನ್ನ ಅಂಚಿನಲ್ಲಿಟ್ರು. ಈ ಬಾರಿ Congress ಪಕ್ಷದ ಪ್ರಣಾಳಿಕೆಯಲ್ಲಿ ರೈತ ನ್ಯಾಯದ ಅಡಿ 5 ಭರವಸೆಗಳಿದೆ. Congress ಎಂಎಸ್ಪಿಯ ಕಾನೂನು ಗ್ಯಾರಂಟಿ, ಕೃಷಿಗಾಗಿ ಸ್ಥಿರವಾದ ರಫ್ತು ಆಮದು ನೀತಿ, ಸಾಲ ಮನ್ನಾ ಮತ್ತು ಇತರ ಹಲವು ಘೋಷಣೆಗಳನ್ನು ಘೋಷಿಸಿದೆ ಅನ್ನೋದನ್ನ ಹೇಳಿದ್ದಾರೆ. ಇನ್ನು ಆರ್ಥಿಕ ತಜ್ಞರಾಗಿರೋ Dr Manmohan Singh ಅವರು ತಮ್ಮ ಪತ್ರದಲ್ಲಿ Modi ಸರ್ಕಾರದ ನೀತಿಗಳನ್ನ ಟೀಕೆ ಮಾಡಿದ್ದಾರೆ. ಕಳೆದ 10 ವರ್ಷಗಳಲ್ಲಿ ದೇಶದ ಆರ್ಥಿಕತೆ ಊಹೆಗೂ ನಿಲುಕದ ಪ್ರಕ್ಷುಬ್ಧತೆಯನ್ನ ಕಂಡಿದೆ ಅಂತ ಬರೆದುಕೊಂಡಿದ್ದಲ್ಲದೆ, ನೋಟು ಅಮಾನ್ಯೀಕರಣ, ಅವೈಜ್ಞಾನಿಕ ಜಿಎಸ್ಟಿಯ ಅನುಷ್ಠಾನ, ಕೊರೋನಾ ಹಿನ್ನೆಲೆಯಲ್ಲಿ ಲಾಕ್ಡೌನ್ ನಿರ್ಧಾರ ದಯನೀಯ ಪರಿಸ್ಥಿತಿಯನ್ನ ಸೃಷ್ಟಿಸಿದೆ. BJP ಸರ್ಕಾರದ ಅವಧಿಯಲ್ಲಿ ಸರಾಸರಿ ಜಿಡಿಪಿ ಬೆಳವಣಿಗೆ ದರ 6%ಕ್ಕಿಂತ ಕಮ್ಮಿ ಇದ್ರೆ Congress ಯುಪಿಎ ಅವಧಿಯಲ್ಲಿ 8%ರಷ್ಟಿತ್ತು ಅಂತ ಹೇಳಿದ್ದಾರೆ. ಸದ್ಯ ಮಾಜಿ ಪ್ರಧಾನಿ Dr Manmohan Singh ಅವರು ಹೀಗೆ ಬರೆದಿರೋ ಪತ್ರ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ಕೊನೆ ಹಂತದ ಚುನಾವಣೆಗೂ ಮುಂಚೆ ಹೊರಬಂದಿರೋ ಈ ಪತ್ರ ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿದೆ.